ಪ್ರತಿ ಸಲ ಮೊದಲನೇ ಮ್ಯಾಚ್ ದೇವ್ರಿಗೆ ಅಂತ ಇದ್ವಿ, ಈ ಸಲ ಮೂರನೇ ಮ್ಯಾಚ್ ದೇವ್ರಿಗೆ ಅಷ್ಟೇ.
ಇಲ್ಲ, ಹಂಗಲ್ಲ.
ಯಾಕಂದ್ರೆ ಇದು ಮನೆ ದೇವ್ರು. ಅತಿಥಿಗಳು ಬಂದಿದ್ದಾರೆ, ಸತ್ಕಾರ ಮಾಡಿ ಕೊಟ್ಟಿದೀವಿ. ಬೇರೆಯವ್ರು ಬಂದವ್ರಿಗೆ ಹೊಡಿತೀವಿ.
ಸಿರಾಜ್ ಬಾಯ್ ಬ್ಯಾಂಗ್ಳೂರಲ್ಲಿ ಇದ್ದಾಗ ನಾಯಿ ಹೊಡೆದಂಗ್ ಹೊಡ್ಕೊಂತ ಇದ್ರು, ಇವಾಗ ಹೋದಾಗ ನಾಯಿ ಕೀಳಂಗ್ ವಿಕೆಟ್ ಕೀಳ್ತಾ ಇದ್ದಾರೆ.
ಇದೇ ಈ ಗಂಡಸರು ಆಚೆಕಡೆ ಗಂಡಸನ್ನ ತೋರ್ಸೋರು, ಮನೇಲಿ ಹೆಣ್ಮಕ್ಳ ತರ ಹೆಂಗ ವೀಕ್ ಆಗಿರ್ತಾರ, ಆ ತರ ಆಗ್ತಾ ಇದೆ ನಮ್ಮಲ್ಲಿ.
ಆದ್ರೆ ಈ ತರ ಉಸ್ರುವಳಿನ ನಾವ್ ನೋಡೇ ಇರ್ಲಿಲ್ಲ ಸರ್. RCB ಬಂದ್ರೆ ಮೂರ್ ಮೂರ್ ಸಿಕ್ಸ್ ಹೊಡ್ಸ್ಕೊಳ್ಳೋರು, ಈಗ ಮೂರ್ ಮೂರ್ ವಿಕೆಟ್ ತೆಗೆದ್ಬಿಟ್ರು.
ನಾವು ಆಸ್ ಯೂಶುವಲ್ ಒಂದು ಮ್ಯಾಚ್ ದೇವ್ರಿಗೆ ಕೊಡ್ತೀವಿ, ಕೊಟ್ಟಿದೀವಿ. ಇನ್ಮೇಲೆ ನೆಕ್ಸ್ಟ್
ಅಷ್ಟೇ ಹಂಗ್ ಅನ್ಕೊಂಡು ಮುಂದೆ ಮ್ಯಾಚ್ಗೆ ಫೋಕಸ್ ಮಾಡ್ಬೇಕಷ್ಟೇ.
ತುಂಬಾ ಅವ್ರು ಅವ್ರು ಆಡಿದ್ದೆ ನಿಮಗೆ ಖುಷಿ, ಅವ್ರ ಆಪೋಸಿಟ್ ಟೀಮ್ ಗೆಲ್ಲಕ್ಕೆ ಸಿರಾಜ್ ಆಡಿದ್ದೆ ಖುಷಿ.
But some days good and bad days ಅಷ್ಟೇ. ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಯಾವಾಗಲೂ ಸ್ವಲ್ಪ ವೀಕ್ನೆಸ್ ಇರುತ್ತೆ.
Phil salt ಮತ್ತೆ Virat Kohli ಅವರ ಫೇಲರ್.
RCB ಗೆಲ್ಬೇಕಿತ್ತು, Virat Kohli ಬೆಂಗಳೂರಲ್ಲಿ ಗೆಲ್ಬೇಕಿತ್ತು, ಅದೊಂದೇ ಬೇಜಾರು.
This is just one match, picture अभी भी बाकी है.
ಸ್ಪಿನ್ನರ್ ಇಲ್ಲ, ಒಂದೇ ಸ್ಪಿನ್ನರ್ ಇರೋದು.
Weakness of spinner.
Match ಬಗ್ಗೆ ಏನ್ ಹೇಳೋಣ ಹೇಳಿ?
ನಿಮ್ಗೆ
ಹದಿನೆಂಟು ವರ್ಷದಿಂದ ಬರ್ತಾ ಇದೀವಿ, ಸೋಲ್ತಾ ಇದೀವಿ, ಹೋಗ್ತಾ ಇದೀವಿ ಆದ್ರೆ ಈ ವರ್ಷದ ಸ್ಪೆಷಾಲಿಟಿ ಏನಂದ್ರೆ, ಪ್ರತಿ ಸಲ ಮೊದಲನೇ ಮ್ಯಾಚ್ ದೇವ್ರಿಗೆ ಅಂತ ಇದ್ವಿ, ಈ ಸಲ ಮೂರನೇ ಮ್ಯಾಚ್ ದೇವ್ರಿಗೆ ಅಷ್ಟೇ.
ಅಷ್ಟೇ, ಅಷ್ಟೇ, ಅಷ್ಟೇ. ಇಲ್ಲ, ಹಂಗಲ್ಲ.
ಯಾಕಂದ್ರೆ ಇದು ಮನೆ ದೇವ್ರು ಮನೇಲಿ ಬಿಟ್ಟಿದೀವಿ, ಅತಿಥಿ ಸತ್ಕಾರ ಮಾಡ್ಬೇಕಲ್ವಾ?
ಬ್ರೋ, ಹಂಗಲ್ಲ.
ಅತಿಥಿಗಳು ಬಂದಿದ್ದಾರೆ, ಸತ್ಕಾರ ಮಾಡಿ ಕೊಟ್ಟಿದೀವಿ. ಬೇರೆಯವ್ರು ಬಂದವ್ರಿಗೆ ಹೊಡಿತೀವಿ. ಎಲ್ರು ಇದನ್ನೇ ಕೇಳ್ತಾ ಇದಾರೆ, ಎಲ್ರಿಗೂ ಇದೇ ಹೇಳ್ತಾ ಇದೀವಿ. ಇವಾಗ ಹೇಳಿದ್ರೆ ಇದು ಆನ್ ಲೈವ್, ಆ ತರ ಎಲ್ಲ ಮಾತಾಡಬಾರ್ದು. ಆದ್ರೆ ಈ ತರ ಉಸ್ರುವಳಿನ ನಾವ್ ನೋಡೇ ಇರ್ಲಿಲ್ಲ ಸರ್. RCB ಬಂದ್ರೆ ಮೂರ್ ಮೂರ್ ಸಿಕ್ಸ್ ಹೊಡ್ಸ್ಕೊಳ್ಳೋರು, ಈಗ ಮೂರ್ ಮೂರ್ ವಿಕೆಟ್ ತೆಗೆದ್ಬಿಟ್ರು. ಅಂದ್ರೂ ಸಿರಾಜ್ ಬಗ್ಗೆ ಮರ್ಯಾದೆ ಇದೆ, ಆದ್ರೆ ಈ ತರ ನಮ್ನ ಕಳಿಬಾರ್ದಿತ್ತು ಅನ್ನೋದಷ್ಟೇ ಬೇಜಾರು.
ಅವ್ರ ತಪ್ಪಲ್ಲ, ಅವ್ರ ತಪ್ಪಲ್ಲ, RCB ಅವ್ರ ತಪ್ಪು. RCB ಅವ್ರು ತಗೊಂಡಿಲ್ಲ ಅವ್ರಿಗೆ, ಅದೇ ತಪ್ಪು ತಾನೆ. ನಿಮ್ಗೂ ಗೊತ್ತು, ನಮ್ಗೂ ಗೊತ್ತು, ರಿಟೈನ್ ಮಾಡಿಲ್ಲ. ಕರೆಕ್ಟ್ ಅವ್ರು ಹೇಳಿದ್ರು.
ಅದ್ರಲ್ಲಿ ವಾಸ್ತು ದೋಷ ಇರೋದೇನಂದ್ರೆ, RCB ಅನ್ನೋದು ಅಷ್ಟೇ ಟ್ಯಾಗ್ ಲೈನ್, ಅದೇ ವಾಸ್ತು ದೋಷ. ಸಿರಾಜ್ ಇಲ್ಲೇ ಬೌಲಿಂಗ್ ಮಾಡಿದ್ದ, ಓಡಿಸ್ಕೊಂಡಿದ್ದ, G T ಮಾಡ್ದ, ಮೂರ್ ವಿಕೆಟ್ ತೆಗ್ದ.
ಇದೇ stadium
ದೋಷ ಎಲ್ಲಿದೆ ಅಂತ ಗೊತ್ತಾಯ್ತಾ?
ಓ, ಅಷ್ಟೇ.
ರಜತ್ ಅವರ ಕ್ಯಾಪ್ಟನ್ಸಿ ಹೇಗೆ ನಡೀತಿದೆ?
ಸೂಪರ್ ಆಗಿದೆ.
ಮಾಡ್ತೀಯ ಅವನು?
ರಜತ್ ಒಂದ್ ಏನಾಗಿದ್ದು ಇಲ್ಲಿ ಪ್ರಾಬ್ಲಮ್ ಅಂದ್ರೆ, ಗಿಲ್ದು ಕ್ಯಾಪ್ಟನ್ಸಿ ಚೆನ್ನಾಗಿತ್ತು. ಫಸ್ಟ್ ಟೆನ್ ಓವರ್ಸ್ ಎಲ್ಲ ಬರೀ ಫಾಸ್ಟ್ ಬೌಲರ್ಸ್ ಆಡಿಸ್ತಾ. ರಜತ್ ಇದ್ದಾಗ ಸ್ಪಿನ್ನರ್ಸ್ ನ ತರ್ಲಿಲ್ಲ. ರಜತ್ ಇದ್ದಾಗ ಸ್ಪಿನ್ನರ್ಸ್ ಬಂದಿದ್ರೆ ಗ್ಯಾರಂಟಿ ಟೂ ಟ್ವೆಂಟಿ ದಾಟಿರೋದು ಸ್ಕೋರ್.
ಅದೇ ಟೂ ಮ್ಯಾಚಸ್ ಚೆನ್ನಾಗೇ ಆಡಿದ್ದಾರೆ, ಒಳ್ಳೆ ಬ್ಯಾಲೆನ್ಸ್ ಟೀಮ್ ಇದೆ ಈ ಸತಿ. But some days good and bad days ಅಷ್ಟೇ. ನಮ್ಮ ಹೋಮ್ ಗ್ರೌಂಡಲ್ಲಿ ಯಾವಾಗಲೂ ಸ್ವಲ್ಪ ವೀಕ್ನೆಸ್ ಇರುತ್ತೆ. ನಾವು we never made it a fortress ಥರ ನಮ್ಮದೇ ಅಂತ ನಾವು ಮಾಡ್ಕೊಂಡಿಲ್ಲ. ಅದೊಂದು ನಾವು ಎಸ್ಟಾಬ್ಲಿಷ್ ಮಾಡ್ಕೊಂಡ್ರೆ ಹೋಮ್ ಗೇಮ್ಸ್ ಎಲ್ಲ ನಾವು ವಿನ್ ಮಾಡ್ಬೋದು. ಸ್ವಲ್ಪ may be thirty runs short ಆ, ಇವತ್ತು ಇಲ್ಲಾಂದ್ರೆ ಎಲ್ಲ ಎಲ್ಲ ಫೀಲ್ಡಿಂಗು, ಬೌಲಿಂಗು, ಬ್ಯಾಟಿಂಗು ಓಕೆ ಮಾಡಿದ್ರು. Maybe some days are bad and some days are good. Next match ನಾವು ಬರ್ತೀರಿ, ಮತ್ತೆ ಜೈ RCB ಅಂತೀರಿ. That's all.
Super madam.
Thank you.
ಇನ್ನೊಂದು ಕ್ವಶನ್, ನಮ್ಮ ಸಿರಾಜ್ ಭಯ್ಯ ಬಗ್ಗೆ ಒಂದೆರಡು ಮಾತು. ಎಕ್ಸ್ ಪ್ಲೇಯರ್, ಚೆನ್ನಾಗಿ ರನ್ ವಿಕೆಟ್.
ಅವರು ಬಂದಿದ್ದೆ ನಮಗೆಲ್ಲ ಸೆವೆನ್ ಇಯರ್ಸ್ ನಪ್ಕ ಬಂತು. ಮಿಯಾ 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 ಬಾಯ್ ಅಂತ ಸಾಂಗು ಹಾಕಿದ್ರು. So we miss them a lot. And surprisingly ಅವ್ರು ಈ ಸ್ಟೇಡಿಯಂ ಅಲ್ಲಿ ತುಂಬಾ ಚೆನ್ನಾಗಿ ಬೌಲಿಂಗು ಮಾಡಿದ್ರು. ಯೂಶಲಿ ಅವ್ರು ಬಿಟ್ಕೊಟ್ಟಿದ್ದೆ ನಾವು ಅದಕ್ಕೆ, that is not able to bowl in this small ground ಅಂತ. ಬಟ್ ಟುಡೇ ಅವ್ರು ಚೆನ್ನಾಗೂ ಬೌಲಿಂಗ್ ಮಾಡಿದ್ರು. ಪ್ಲಸ್ we thought ಏನೋ ಒಂಥರ ಅನ್ಕೊಂಡ್ರೆ ಇರುತ್ತೆ ವಿರಾಟು ಮಿಯಾ ಅಂತ, but it was a very nice game and we missed him. ರಾಪ ಅಂದರೆ ಒಂದು ಇದು ಕಾನ್ಫಿಡೆನ್ಸ್ ನಮಗೆ, ಈ ಸತಿ ಸಮಥಿಂಗ್ ಡಿಫ್ರೆಂಟ್ ಆಗುತ್ತೆ ಅಂತ. ಫಸ್ಟು ಗೇಮ್ಸಲ್ಲಿ ಅವ್ರು ತೋರಿಸ್ಬಿಟ್ರು that possible ಅಂತ. So we expect the same. Okay, one down, but no problem. Next ಟೈಮಿಂದ ನಾವು ಗೇರಪ್ ಮಾಡಿ ನೆಕ್ಸ್ಟ್ ಮ್ಯಾಚ್ ಸೆವೆಂತಿಗಿದೆ. We hope we win.
ಅದೊಂದು ಮಿಸ್ ಆಯ್ತು ಅಷ್ಟೇ.
ಮ್ಯಾಚ್ ಬಗ್ಗೆ ಹೇಗೆ ಅನಿಸ್ತು?
ಚೆನ್ನಾಗಿತ್ತು, ಮತ್ತೆ ಸೋತ್ಬಿಟ್ರು.
ಸೋಲೋದಕ್ಕೆ ನಿಮ್ ಪ್ರಕಾರ ಕಾರಣ ಒಂದೆರಡು?
ಬಾಲಿಂಗ್ ಚೆನ್ನಾಗಿರ್ಲಿಲ್ಲ, ಒಂದು ವಿಕೆಟ್ ಸಿಕ್ಕಿಲ್ಲ.
ಬೌಲಿಂಗ್ ಚೆನ್ನಾಗಿರ್ಲಿಲ್ಲ. ಓಕೆ, ಸಿರಾಜ್ ಭಯ್ಯ ವಿಕೆಟ್ ಚೆನ್ನಾಗಿ ತೆಗೆದ್ರು, ನಮ್ಮ ಎಕ್ಸ್ ಪ್ಲೇಯರ್, ಅವ್ರ ಬಗ್ಗೆ?
ಚೆನ್ನಾಗಿ ಆಡಿದ್ರು, RCB ಇರ್ಬೇಕಿತ್ತು, ಯಾಕೆ ಬಿಟ್ಕೊಟ್ರು ಅಂತ ಕೇಳ್ಬೇಕು ಅವ್ರಿಗೆ.
ಈಗ
ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀವಿ. ಹೆಂಗೋ ಸೋತ್ರೇನು ತಿರ್ಗಾ ನೆಕ್ಸ್ಟ್ ಟೈಮ್ ನಾವು RCB ಗೆ ಸಪೋರ್ಟ್ ಮಾಡೋದು.
ಮ್ಯಾಚ್ ಸೋಲೋದಕ್ಕೆ ನಿಮ್ ಪ್ರಕಾರ ಕಾರಣ?
ನಮ್ಮ ಪ್ರಕಾರ ಬ್ಯಾಟಿಂಗ್ ಅಲ್ಲೇ ಸ್ವಲ್ಪ ಅವ್ರದ್ದು ಹೋಯ್ತು.
ಬ್ಯಾಟಿಂಗ್.
ಅಲ್ಲಿ ಸ್ವಲ್ಪ ಒಂದು ಟೂ ಹಂಡ್ರೆಡ್ ಕ್ರಾಸ್ ಮಾಡಿದ್ರೆ ಏನೋ ಆಗ್ ಆಗ್ತಾ ಇತ್ತು. ಅದೇ ಸ್ವಲ್ಪ ಬ್ಯಾಟಿಂಗ್ ಅಲ್ಲಿ ಇಂಪ್ರೂವ್ ಮಾಡಿದ್ರೆ ಇವತ್ತು ಗೆ- ಗೆದ್ದೆ ಗೆಲ್ತಾ ಇದ್ರು.
ನಮ್ಮ ಮಿ- ಸಿ- ಸಿರಾಜ್ ಭಯ್ಯ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಅವರೇ
ಟೂ ವಿಕೆಟ್ಸ್.
ಏನ್ ಹೇಳೋದು, ನಮ್ ಟೀಮ್ಗೆ ಇದ್ದಿದ್ರೆ ಇವತ್ ನಮ್ ಟೀಮ್ಗೆ ಎರಡು ವಿಕೆಟ್ ಇರ್ತಾ ಇದ್ರು. ಏನ್ ಮಾಡೋದು, ಮ್ಯಾನೇಜ್ಮೆಂಟ್ ಅವ್ರು ಬೇರೆಯವ್ರಿಗೆ ಕೊಟ್ಬಿಟ್ರು, ಬೇರೆಯವ್ರಿಗೆ ಆ ವಿಕೆಟ್ ಹೋಯ್ತು ಅಷ್ಟೇ, ಬೇರೆ ಏನೆಲ್ಲ ಹೇಳಕ್ ಆಗಲ್ಲ.
ಏ ಚೆನ್ನಾಗಿತ್ತು, ಬಂದಿದ್ವಿ, ಆಟ ಆಡ್ ನೋಡಿದ್ವಿ. ಬಟ್ ಇನ್ನೊಂದ್ ಸ್ವಲ್ಪ ಆಡ್ಬೇಕಿತ್ತು, ಇನ್ನ ಒಳ್ಳೆ ಟಾರ್ಗೆಟ್ ಕೊಡ್ಬೇಕಿತ್ತು. ಆ ಬಂದಿ ಫಸ್ಟ್ ಹಾಫ್ ಮಸ್ತ್ ಇತ್ತು, ಸೆಕೆಂಡ್ ಹಾಫ್
ಓಕೆ, ನಾವು ಆಸ್ ಯೂಶುವಲ್ ಒಂದು ಮ್ಯಾಚ್ ದೇವ್ರಿಗೆ ಕೊಡ್ತೀವಿ, ಕೊಟ್ಟಿದೀವಿ. ಇನ್ಮೇಲೆ ನೆಕ್ಸ್ಟ್
ಅಷ್ಟೇ, ಹಂಗ್ ಹಂಗ್ ಅನ್ಕೊಂಡು ಮುಂದೆ ಮ್ಯಾಚ್ಗೆ ಫೋಕಸ್ ಮಾಡ್ಬೇಕಷ್ಟೇ. ಒಂದೇ ಹೋಗಿರೋದು.
ಸೋಲೋದಕ್ಕೆ ಕಾರಣ ಏನ್ ನಿಮ್ ಪ್ರಕಾರ?
ಟಾರ್ಗೆಟ್, ಟಾರ್ಗೆಟ್. ಜರ್ಸಿ ಹಾಕಿಲ್ಲ ಅದಕ್ಕೆ ಅಂತ ಹೇಳ್ತವನೆ.
ಓಕೆ, ನಮ್ಮ ಎಕ್ಸ್ ಪ್ಲೇಯರ್ ಸಿರಾಜ್ ಬಗ್ಗೆ ಒಂದೆರಡು ಮಾತಾಡ್ಲೇಬೇಕು, ಯಾಕಂದ್ರೆ ಇವತ್ತು ಸಕ್ಕತ್ತ ಮಾಡಿದ್ದಾರೆ.
ಏ ತುಂಬಾ ಚೆನ್ನಾಗಿ ಮಾಡಿದ್ರು ಬೌಲಿಂಗು. ನಾವು ಕರೆದ್ವಿ ಹಾಯ್ ಅಂತ, ತಿರುಗ್ ನೋಡಿದ್ರು, ಅದೊಂದ್ ಖುಷಿ ಆಯ್ತು ನಮ್ಗೆ.
ಸಿರಾಜ್ ಸಿರಾಜು ನೋಡಿದ್ರೆ ನಮ್ಗೆ RCB ಆಡ್ತಾರೆ ಅನ್ನಿಸ್ತು. ತುಂಬಾ ಚೆನ್ನಾಗಿ ಆಡಿದ್ರು. ತುಂಬಾ ಅವ್ರು ಅವ್ರು ಆಡಿದ್ದೆ ನಮಗೆ ಖುಷಿ. ಅವ್ರ ಆಪೋಸಿಟ್ ಟೀಮ್ ಗೆಲ್ಲಕ್ಕೆ ಸಿರಾಜ್ ಆಡಿದ್ದೆ ಖುಷಿ. ತುಂಬಾ ಚೆನ್ನಾಗಿ ಆಡಿದ್ರು. Virat Kohli ಸ್ವಲ್ಪ ಸ್ಕೋರ್ ಮಾಡ್ಬೇಕಿತ್ತು, ಇವತ್ತು ಸ್ಕೋರ್ ಕಡಿಮೆ ಆಯ್ತು. ಟೂ ಹಂಡ್ರೆಡ್ ಪ್ಲಸ್ ಸ್ಕೋರ್ ಇದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಿದ್ವಿ. ನೆಕ್ಸ್ಟ್ ಮ್ಯಾಚ್ ಗೆದ್ದೇ ಗೆಲ್ತೀವಿ.
ಓಕೆ, ನಮ್ಮ ರಜತ್ ಅವರ ಕ್ಯಾಪ್ಟನ್ಸಿ ಬಗ್ಗೆ ಒಂದೆರಡು ಮಾತು.
ಅಯ್ಯ, ಅವ್ರು ಫಸ್ಟ್ ಎರಡು ಮ್ಯಾಚ್ ಮಸ್ತಾಗಿ ಆಡಿದ್ದಾರೆ. ಇಲ್ಲೊಂದ್ ಸ್ವಲ್ಪ ಹೋಮ್ ಗ್ರೌಂಡ್ ಅಲ್ಲಿ ಇನ್ನೂ ಅಭ್ಯಾಸ ಬಂದಿಲ್ಲ ಅನ್ಸುತ್ತೆ. ಸೊ ಬರ್ಲಿ, ನೆಕ್ಸ್ಟ್ ಒಂದ್ ಎರಡ್ ಮ್ಯಾಚ್ ಆಗಿದ ತಕ್ಷಣ ಹೋಮ್ ಗ್ರೌಂಡ್ ಅಲ್ಲಿ ಗೆಲ್ತಾರೆ ಎಲ್ಲಾ ಮ್ಯಾಚಸ್.
ಅಷ್ಟೇ, ಜಸ್ಟ್ ಒಂದು ಪ್ರಾಕ್ಟೀಸ್ ಸೆಷನ್ ತರ ಅಷ್ಟೇ ಇದು. ನೆಕ್ಸ್ಟ್ ಇಂದ ಇನ್ನೇನಾದ್ರೂ ಬರ್ತೀವಿ. ಯಾವಾಗ್ಲೂ ಮೇಲ್ ಕೂತ್ಕೊಂಡ್ರೆ ಕೆಳಗಿರೋರು ಬೇಜಾರಾಗುತ್ತಲ್ಲ.
R C B ಸೋತ್ರು,
ಮ್ಯಾಚು ಏನು ತುಂಬಾ ನಿರಾಶೆ ಆಯಿತು, ಆದರೆ ಬೇಜಾರಾಗೋ ಅವಶ್ಯಕತೆ ಇಲ್ಲ. ಎರಡು ಮ್ಯಾಚ್ ಗೆದ್ದಿದ್ದೀವಿ, ಮುಂದಿನ ಮ್ಯಾಚನ್ನು ಖಂಡಿತ ಗೆಲ್ತೀವಿ. ಆ,
ಸ್ವಲ್ಪ ಸೋಲೋದಕ್ಕೆ ಕಾರಣ ಹೇಳಿ ಸರ್.
ಮ್ಯಾಚ್ ಅರ್ಲಿ ವಿಕೆಟ್ಸ್ ಬಿತ್ತು ಅಷ್ಟೇ, ಬೇರೆ ಇನ್ನೇನು. ಸಿರಾಜ್ ವಿಕೆಟ್ ಚೆನ್ನಾಗಿ ತೆಗೆದ್ರು. ಆಲ್ ಆಲ್ರೆಡಿ ನಮ್ಮ ಜೊತೆಗೆ ಆಟ ಆಡಿದ್ರು ಮೊದಲಿಂದ. RCB ಜೊತೆ ಮೊದಲೇ ಹಳೆ ಪ್ಲೇಯರು, ಎಲ್ಲರ ಬಗ್ಗೆ ಗೊತ್ತಿತ್ತು, ಅದನ್ನೇ ಯೂಸ್ ತಗೊಂಡ್ರು. ಆ, ಅದು ತೊಂದರೆ ಇಲ್ಲ. ಏನು ನೆಕ್ಸ್ಟ್ ಮ್ಯಾಚ್ ಗೆಲ್ಲೋಣ, ಆಗ್ತವೆ. ಸೋಲು ಗೆಲುವು ಆಟದ ಒಂದು ಭಾಗ, ಅದನ್ನ ಆಗೋಣ.
Thank you sir, thank you so much.
ಯಾವುದೇ ಕಾರಣಕ್ಕೂ RCB ಬಿಟ್ಕೊಡೋ ಮಾತೇ ಇಲ್ಲ ಅಲ್ಲ.
ಆಲ್ವೇಸ್ RCB, ಏನ್ ಮಾಡಕ್ಕಾಗಲ್ಲ, ಆಗುತ್ತೆ. ಫಸ್ಟ್ ಮ್ಯಾಚ್ ಅಷ್ಟೇ.
ರಜತ್ ಪಾಟೀದಾರ್ ಅವ್ರ ಕ್ಯಾಪ್ಟನ್ಸಿ ಹೇಗೆ ಅನಿಸ್ತು?
ಏ ಆಕ್ಚುಲಿ ಚೆನ್ನಾಗೇ ಮಾಡ್ತಾ ಮಾಡ್ತಾ ಇದ್ದಾರೆ. ಬಟ್ ಇಂಪ್ಯಾಕ್ಟ್ ಪ್ಲೇಯರ್ನ ಅವರು ಲಾಸ್ಟ್ ಟೈಮ್ ಹೇಗೆ ಸ್ಪಿನ್ನರ್ಸ್ ಅಂತ ತ- ತಂದಿದ್ರು, ಅದೇ ರೀತಿ ಇದು- ಈ- ಈ ಸಲ ಮಾಡ್ಬೇಕಾ ಮಾಡ್ಬೇಕಾಗಿತ್ತು. ಬಟ್ ಪರವಾಗಿಲ್ಲ, ಅವ್ರು ಟ್ರೈ ಮಾಡ್ಲಿ. ಇನ್ನು ಸ್ಟೇಜ್ ಸ್ಟೇಜ್ ವೈಸ್ ಇದಿನ್ನು ನಾವು ಪಕ್ಕ ಫೈನಲ್ಸ್ ಹೋಗೇ ಹೋಗ್ತೀವಿ. ಈ ಸಲ ಕಪ್ ನಮ್ದೆ.
ಓಕೆ, ಇನ್ನೊಂದು ಲಾಸ್ಟ್ ಕ್ವಶನ್, ಸಿರಾಜ್ ಭಾಯ್ ಏನ್ ಬಗ್ಗೆ ಒಂದೆರಡು ಮಾತು.
ಅವ್ರು ನೋಡಿ, ನಮ್ಮ ಮಾಯಾ ಬೈ ಆಯ್ತಾ, ಅವ್ರು ಬೆಂಗಳೂರಿಂದನೇ ಬಂದಿರೋದು ಆಯ್ತಾ. So the way he has evolved ಅಲ್ಲ, ಸೊ ಅಲ್ಲೂ ಹೋಗ್ಬಿಟ್ಟು ಶೈನ್ ಆಗ್ತಿದ್ದಾರೆ. Happy for him.
But Virat Kohli form ಬಗ್ಗೆ ಒಂದೆರಡು ಮಾತು.
ಇಲ್ಲ, ಅವ್ರ ಅವ್ರದ್ದು ಫಾರ್ಮ್ ಅಂತ ಇಲ್ಲೇ ಇಲ್ಲ. ಅಂದ್ರೆ ಫಾರ್ಮ್ ಬಗ್ಗೆ ಮಾತಾಡಲೇಬಾರ್ದು ನಾವು. So he's a great player. ಒಂದ್ ಮ್ಯಾಚ್ ಎಲ್ಲರೂ ಅಷ್ಟೇ, ಒಂದ್ ಮ್ಯಾಚ್ ಆಡ್ತಾರೆ, ಒಂದ್ ಮ್ಯಾಚ್ ಆಡಲ್ಲ. ಸೊ ಇವತ್ತು ಅವ್ರ ಅವ್ರ ದಿನ ಅಲ್ಲ ಅಷ್ಟೇ.
ಏನ್ ಗೊತ್ತಿಲ್ಲ ಏನಾಯ್ತು, ಗೆದ್ಬೇಕಿತ್ತು.
ಇಲ್ಲ, ಎಲ್ಲಿ ಸೋ ಸೋತಿದ್ ಕಾರಣ ಹೇಳಿ.
Waste, waste, full waste.
ಯಾಕೆ ಏನಾಯ್ತು ಭಯ್ಯ? ಒಂದ್ ನಿಮಿಷ ಹೇಳಿ, ಯಾಕೆ ಏನಾಯ್ತು, ಸೋತಿದ್ ಕಾರಣ ಹೇಳಿ.
ಹಿಂದೆ
ಬಿಡಿ ಬಿಡಿ, ಪರವಾಗಿಲ್ಲ, ಹೇಳಿ.
ಏನ್ ಹೇಳ್ಬೇಕು, ಸ್ವಲ್ಪ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಕೊಲಾಪ್ಸ್ ಆಗಿದೆ, ಏನ್ ಮಾಡ್ಬೇಕಿಲ್ಲ ಇವಾಗ. ಸರಿ, ಫಸ್ಟ್ ಮ್ಯಾಚ್ ಅಲ್ವಾ, ಇನ್ನೂ ಸಾ ಇನ್ನೂ ಜಾಸ್ತಿ ಮ್ಯಾಚ್ ಇದೆ, ನೋಡ್ಕೊಂತೀವಿ.
ಓಕೆ, ಸಿರಾಜ್ ಭಯ್ಯ ಬಗ್ಗೆ ಇವತ್ತು ವಿಕೆಟ್ ಚೆನ್ನಾಗಿ ತೆಗೆದ್ರು, ರನ್ ಕಮ್ಮಿ ಕೊಟ್ರು.
ಹಾ, ಚೆನ್ನಾಗಿ ತಗೊಂತೀವಿ, ಬಟ್ ಸರಿ, ನ್ಯೂ ಟೀಮ್ ಏನ್ ಮಾಡ್ಬೇಕು. He loves R C B, that's all that matters.
Very sad.
ಅಷ್ಟೇ ಬೇಜಾರಾಯ್ತು. ಯಾಕೆ ಬೌಲಿಂಗು ಸ್ವಲ್ಪ ಚೆನ್ನಾಗೂ ಮಾಡಿಲ್ಲ, ಬ್ಯಾಟಿಂಗು ಚೆನ್ನಾಗೂ ಮಾಡಿಲ್ಲ. ಮೇನ್ ಟಾಸ್ ಗೆಲ್ಬೇಕಿತ್ತು, ಅವರ ಡಿಸಪಾಯಿಂಟ್ ಆಯ್ತು. ಪರವಾಗಿಲ್ಲ, ಫಸ್ಟ್ ಎರಡು ಮ್ಯಾಚ್ ಗೆದ್ದಿದ್ದಾರೆ, ನೆಕ್ಸ್ಟ್ ಮ್ಯಾಚ್ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಆಸೆ ಇಟ್ಕೊಂಡಿದೀವಿ.
ಸೋಲೋದಕ್ಕೆ ಕಾರಣ ಏನು ನಿಮ್ ಪ್ರಕಾರ?
ಸೋಲೋದ್ ಕಾರಣ ಬ್ಯಾಟಿಂಗ್ ಫ್ಲಾಪ್ ಆಗಿದೆ ಮತ್ತು bowling flap. Batting Chinnaswamy stadium ಅಲ್ಲಿ ಮಿನಿಮಮ್ ಇನ್ನೂರ ಇಪ್ಪತ್ತು ರನ್ ಟಾರ್ಗೆಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಒಬ್ಬ ಯಾರು ಬ್ಯಾಟ್ಸ್ಮನ್ ಅಷ್ಟು ಚೆನ್ನಾಗಿ ಆಡಿಲ್ಲ, ಪವರ್ ಸ್ಟಾರ್ಟಿಂಗ್ ಬ್ಯಾಟ್ಸ್ಮನ್ಸು. ಲಿವಿಂಗ್ಸ್ಟನ್ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಆಡೋದಕ್ಕೆ ಕಮೆಂಡಬಲ್ ಸ್ಕೋರ್ ಬಂದಿದೆ. ನೆಕ್ಸ್ಟ್ ಮ್ಯಾಚ್ ಕಮ್ ಬ್ಯಾಕ್ ಮಾಡಲಿ ಅಂತ ನಾವು ಆಶೀರ್ವಾದ ಮಾಡ್ತೀವಿ.
ಓಕೆ, ನಮ್ಮ ಸಿರಾಜ್ ಭಯ್ಯ, ಸಿರಾಜ್ ಭಯ್ಯ ಬಗ್ಗೆ.
ಜೈ- ಸಿರಾಜ್ ಭಾಯ್ ಅವರು ಆಪೋಸಿಟ್ ಹೋಗಿ ಚೆನ್ನಾಗಿ ವಿಕೆಟ್ ತೆಗೆದ್ರೆ ತುಂಬಾ ಖುಷಿ ಆಯ್ತು. ಆದ್ರೆ ನಮ್ಮ ಮೇಲೆ ತೆಗೆದ್ರಂತ ತುಂಬಾ ಬೇಜಾರಾಗಿದೆ. ಏನು ಮಾಡೋಕ್ಕಾಗಲ್ಲ, ಇರ್ಲಿ. ತುಂಬಾ ನೆಕ್ಸ್ಟ್ ಮ್ಯಾಚ್ ಗೆಲ್ಲಿ, ಈ ವರ್ಷ ಕಪ್ ಗೆಲ್ಲಿ ಅಂತ ಆಶೀರ್ವಾದ. ನಂಬರ್ ಏಯ್ಟೀನ್ ಏಯ್ಟೀನ್ ಸೀಸನ್ ಗೆಲ್ಲಿ ಅಂತ ಆಶೀರ್ವಾದ ಮಾಡ್ತೀವಿ.
ಕಮ್ ಬ್ಯಾಕ್ ಮಾಡ್ತಾರೆ, ನೋಡೋಣ.
Thank you sir.
ಸೋಲೋದೇನಿಲ್ಲ, ಫೀಲ್ಡಿಂಗ್ ಸ್ವಲ್ಪ ಕಡಿಮೆ ಆಗಿದೆ, ಅಂದ್ರೆ ಸ್ವಲ್ಪ ಫೋರ್ಸ್ ಎಲ್ಲ ಬಿಟ್ಟಿದ್ದಾರೆ. ಪರವಾಗಿಲ್ಲ, forever R C B.
Okay, ನಮ್ಮ ಸಿರಾಜ್ ಭಾಯ್ ಏನ್ ಬಗ್ಗೆ ಹೇಳ್ಬೇಕಂದ್ರೆ, ಯಾಕೆಂದ್ರೆ ಇವತ್ತು ಸಖತ್ ವಿಕೆಟ್ ಮಾಡಿದ್ರು.
ನಮ್ ನಮ್ಮ ಸಿರಾಜ್ಗೆ ನಾವ್ ಯಾವತ್ತೂ ಇದು ಪ್ರೀತಿ ಕೊಡ್ತೀವಿ, ನಮ್ಮ ಹುಡುಗರು. ಬಟ್ ಏನಾದ್ರೂ ಇವತ್ತಿನ ಬೌಲಿಂಗ್ ಅವ್ರ ಗೇಮ್ ಅವ್ರು ಆಡ್ಲೇಬೇಕಲ್ವಾ, ಸೊ ಅವ್ರು ಆಡಿದ್ದಾರೆ. We always support him, forever R C B.
ಏನ್ ಒನ್ ಸೈಡೆಡ್ ಮ್ಯಾಚ್ ಅಷ್ಟೇ, ಏನಿದೆ.
One sided
ಯಾಕೆ ಸೋಲೋದಕ್ಕೆ ಕಾರಣ ನಿಮ್ ಪ್ರಕಾರ?
ಸ್ಪಿನ್ನರ್ ಇಲ್ಲ, ಒಂದೇ ಸ್ಪಿನ್ನರ್ ಇರೋದು.
Weakness of spinner and uh, opening stand was not good. That's the reason. And it's happening before uh, eight continuously eighteen years, from eighteen years.
Okay, ನಮ್ಮ ಸಿರಾಜ್ ಭಯ್ಯ ಒಂದು ಅವರು ಚೆನ್ನಾಗಿ ಬೌಲಿಂಗ್ ಮಾಡಿದ್ರು.
Yeah, he's a very good bowler.
R C B ex player.
Yeah, uh, he, yeah.
return ಮಾಡಿಲ್ಲ, ತಪ್ಪಾಗಿರೋದು. ಅವ್ನಿಗೆ ರಿಟರ್ನ್ ಮಾಡಿಲ್ಲ, ಅದಕ್ಕೆ ಒಂದು ಸ್ಪಿನ್ನರ್ ಇಲ್ಲ.
He showed he what he's uh, capable of.
R C B could win the match ಅಷ್ಟೇ. ನೆಕ್ಸ್ಟ್ ಟೈಮ್ ಬೆಟರ್ ಹೋಪ್ ಮಾಡೋಣ, ನೆಕ್ಸ್ಟ್ ಟೈಮ್ ವಿನ್ ಆಗಲಿ ಅಂತ ನಾನು ಕೇಳ್ತು ಕೇಳ್ತೀನಿ.
ಇವತ್ತಿನ ಮ್ಯಾಚ್ ಸೋಲೋದಕ್ಕೆ ನಿಮ್ ಪ್ರಕಾರ ಕಾರಣ ಏನು?
ಮೇ ಬಿ ದೇವ್ರಿಗೇನೆ ಆಕ್ಚುಲಿ ಮೂರನೇ ಮ್ಯಾಚ್
ದೇವರಿಗೆ.
RCB ನೋಡೋಣ ನೆಕ್ಸ್ಟ್ ಗೆಲ್ಲುತ್ತ. ಮೇನ್ ಚೆನ್ನೈ ಸೂಪರ್ ಕಿಂಗ್ಸ್ ಮೇಲೆ ವಿನ್ ಆಗ್ಬೇಕು ಅಂತ ನಾನು ವಿಶ್ ಮಾಡ್ತೀನಿ.
ಓಕೆ, ಒಂದು ಮೇನ್ ಕ್ವಶನ್, ಸಿರಾಜ್ ಭಯ್ಯನ್ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂದ್ರೆ, ಯಾಕೆ ಇವತ್ತು ಚೆನ್ನಾಗಿ ಮಾಡಿದ್ರು?
ನಮ್ಗೆ ಸಿರಾಜ್ ಬಗ್ಗೆ Siraj ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
Rock star, rock star.
ವಿರಾಟ್ ಬಗ್ಗೆ ಅಂತ ಹೇಳ್ಬೇಕು ಅಂದ್ರೆ
ಓಕೆ, ವಿರಾಟ್ ಸರ್ ಬಗ್ಗೆ ಒಂದೆರಡು ಮಾತು ಹೇಳಿ.
He's very gentleman actually. ಒಂದೇ ವರ್ಡ್ ಅಲ್ಲಿ ಹೇಳ್ಬೇಕು ಅಂದ್ರೆ he's very gentleman.
Is a goat, is a goat. ಏನ್ ಗೊತ್ತಾ ಸರ್, ನಮ್ಮೂರು ಹೊರಗಡೆ ಗೆದ್ದು ಮನೇಲಿ ಸೋಲ್ತಾ ಇದಾರೆ ನಮ್ಮೂರು. ಅದೇ ಪ್ಲಸ್ ಪಾಯಿಂಟ್ ಆಗ್ತಾರ ನಮ್ಮಲ್ಲಿ. ಇದೇ ಈ ಗಂಡಸರು ಆಚೆ ಕಡೆ ಗಂಡಸು ಇರ್ತಾರೆ ಸರ್, ಮನೇಲಿ ಹೆಣ್ಮಕ್ಳು ತರ ಹೆಂಗ ವೀಕ್ ಆಗಿರ್ತಾರ ಆ ತರ ಆಗ್ತಾ ಇದೆ ನಮ್ಮಲ್ಲಿ. ಹೊರಗಡೆ ಎಲ್ಲ ಗೆದ್ಕೊಂಡ್ ಬರ್ತೀವಿ, ಆದ್ರೆ ಮನೇಲಿ ನಾವು ಸೋಲ್ತಾ ಇದೀವಿ, ನಮ್ಮ ಮನೇಲಿ ನಾವು ಸೋಲ್ತಾ ಇದೀವಿ ಸರ್. ಎಷ್ಟಪ್ಪ ಗೆಲ್ತಾರ, ಆದ್ರೆ ಹ್ಯಾಟ್ರಿಕ್ ಆಗಿರೋದು, ಬಟ್ ಏನ್ ಮಾಡಕ್ಕಾಗಲ್ಲ, ನೆಕ್ಸ್ಟ್ ನಾವು ಗೆಲ್ತೀವಿ.
ಸರ್, ಇವತ್ತೇನಾದ್ರೂ ಸೋತಿರ್ಬೋದು, ಬಟ್ ಮ್ಯಾಚ್ ಇನ್ನ ತುಂಬಾ ಇದಾವೆ. ಆರ್ ಸಿ ಬಿನೇ ಗೆಲ್ಲೋದು. Thank you.
Okay, ನಮ್ಮ ಯಾರು ಚೆನ್ನಾಗಿ ಆಡಿದ್ರು ಇವತ್ತಿನ ಮ್ಯಾಚ್ ಅಲ್ಲಿ ನಿಮ್ ಪ್ರಕಾರ?
ಆರ್ ಸಿ ಬಿನೇ ಚೆನ್ನಾಗಿ ಆಡಿದ್ದು.
ಚೆನ್ನಾಗಿ ಆಡಿದ್ರು.
ಹಾ.
ಯಾರು ಇಷ್ಟ ನಿಮ್ಗೆ?
Virat Kohli.
Virat Kohli. ಯಾಕೆ ಇಷ್ಟ?
ಆ?
ಯಾಕೆ ಇಷ್ಟ?
ಅವ್ರು ತುಂಬಾ ಚೆನ್ನಾಗಿ ಆಡ್ತಾರೆ.
ಅಣ್ಣ, ಇವತ್ತು ಹೇಗಿತ್ತು ಮ್ಯಾಚ್?
ಚೆನ್ನಾಗಿತ್ತು. ಏನೇ ಬೆಂಗಳೂರು ಸೋತು ನಾವು ಬೆಂಗಳೂರು ಫ್ಯಾನ್ಸೇ. ಇವತ್ತು ಸೋತಿದ್ದೆ, ನಾಳೆ ಗೆದ್ದೇ ಗೆಲ್ಲುತ್ತೆ.
ಸೋಲಕ್ಕೆ ಎರಡು ಕಾರಣ ಹೇಳಿ.
Phil salt ಮತ್ತೆ Virat Kohli ಅವರ failure. Yes, bowling failure today. Bhuvneshwar Bhuvneshwar failure, Hazlewood also failure today.
First ಎರಡು ಮ್ಯಾಚ್ ವಿನ್ ಆದಾಗ ಫೈನಲ್ ಮಾಡಿದ್ರು. C S K versus R C B match ಅಲ್ಲಿ ವಿನ್ ಆದ ಮಲ್ಲಿಗೆ ಮಲ್ಲಿಗೆ ಬಿಡ್ಲಿಲ್ಲ ಇವರು. ಇವರೇ ಒಂದು ಸಾವಿರ ರೂಪಾಯಿ ಜರ್ಸಿ ಮಾಡಿ ಇವತ್ತು ಫಸ್ಟ್ ಮ್ಯಾಚ್ ಸೋಲಿತ್ತು ಇವರು ಬಂದಾಗ.
ಸೋಲಕ್ಕೆ ಇವರೇ ಕಾರಣ.
ಮ್ಯಾಚ್ಗೆ ಬಂದಿದ್ದಾರೆ ಇಲ್ಲಿ.
C S K
R C B ಗೆಲ್ಬೇಕಿತ್ತು, Virat Kohli ಬೆಂಗಳೂರಲ್ಲಿ ಗೆಲ್ಬೇಕಿತ್ತು, ಅದೊಂದೇ ಬೇಜಾರು. ಸಿರಾಜ್ ಅವ್ರಿಗೆ ತುಂಬಾ ಜನ ಫ್ಯಾನ್ಸ್ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ ಬೆಂಗಳೂರಲ್ಲಿ, ಬಟ್ ನಮ್ ಟೀಮ್ ಅಲ್ವಲ್ಲ, ಅದಕ್ಕೆ ಬೇಜಾರು ಅಷ್ಟೇ.
ಓಕೆ, ರಜತ್ ಅವರ ಕ್ಯಾಪ್ಟನ್ಸಿ ಕ್ಯಾಪ್ಟನ್ಸಿ ಹೇಗಿದೆ, ಹೇಗೆ ನಡೀತಾ ಇದೆ?
ಕಾರ್ತಿಕ್, ನೀವೇ.
ರಜತ್ ಅವ್ರ ಕ್ಯಾಪ್ಟನ್ಸಿ ಏನ್ ಮಾಡ್ತಿದ್ದಾರೆ? ಬೇರೆಯವ್ರ ಮಾತು ಕೇಳ್ಕೊಂಡು ಮಾಡ್ತಿದ್ದಾರೆ ಅಷ್ಟೇ. ಅವ್ರ ಪಾಪ ಜೂನಿಯರ್ ಪ್ಲೇಯರ್, ಅವರು ಸೀನಿಯರ್ ಪ್ಲೇಯರ್ ಏನ್ ಹೇಳ್ತಾರೆ ಅದು ಮಾಡ್ಲೇಬೇಕಾಗತ್ತೆ ಅವ್ರಿಗೆ. ಸೊ ಪಾಪ ಅವ್ರ ಕೈಲಿ ಏನಿಲ್ಲ, ಅವರು ಪ್ಲೇಯರ್ ಅಂದ್ರೆ ಒಂದು ಅವ್ರ ಅವ್ರ ಪಾಡಿಗೆ ಆಡಿದ್ರು, ಅವ್ರು ಎಷ್ಟು ಬ್ಯಾಟಿಂಗ್ ಬರುತ್ತೋ ಅಷ್ಟು ಮಾಡಿದ್ರು ಪಾಪ. ಬಟ್ ಅವ್ರ ಅವರು ಮಿತಿ ಮಾಡಕ್ ಮಾಡೋಕ್ಕಾಗಲ್ಲ ಅವ್ರಿಗೆ.
ಹೇಗಿತ್ತು ಮ್ಯಾಚ್? ಹೇಳಿ.
Crazy crazy.
R C B played very bad.
Not played very bad. This is just one match. Picture अभी भी बाकी है. ರಜತ್ ಬಟ್ ಒಳ್ಳೆ ಕ್ಯಾಪ್ಟನ್ಸಿ ಇದೆ, ಬಟ್ ಪ್ಲೇಯರ್ ಒಂದ್ ಮ್ಯಾಚ್ ಅಲ್ಲಿ ಆಡಿಲ್ಲ ಅಂತ ಹೇಳಿದ್ರೆ ಕ್ಯಾಪ್ಟನ್ಸಿನ ಬ್ಯಾಡ್ ಕ್ಯಾಪ್ಟನ್ಸಿ ಅಂತ ಹೇಳೋದು ತಪ್ಪಾಗುತ್ತೆ. ಡೆಫಿನೆಟ್ಲಿ ಬೌನ್ಸ್ ಬ್ಯಾಕ್ ಮಾಡೇ ಮಾಡ್ತಾರೆ. ಟೂ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ. RCB ಈ ಸಲ ಕಪ್ ನಮ್ದೇ.
ಸರ್, ಹೇಳೋದು ಒಂದೇ, ಈ ಸಲ ಕಪ್.
ಸಿರಾಜ್ ಬಾಯ್ ಬ್ಯಾಂಗ್ಳೂರಲ್ಲಿ ಇದ್ದಾಗ ನಾಯಿ ಹೊಡೆದಂಗ್ ಹೊಡ್ಕೊಂತ ಇದ್ರು, ಇವಾಗ ಹೋದಾಗ ನಾಯಿ ಕೀಳಂಗ್ ವಿಕೆಟ್ ಕೀಳ್ತಾ ಇದ್ದಾರೆ ಡೆಫಿನೆಟ್ಲಿ.